ಈ ಸಿನಿಮಾ ಬಗ್ಗೆ ನನಗೆ ಇಂಡಸ್ಟ್ರಿ ಬಗ್ಗೆ ಏನೂ ಗೊತ್ತಿಲ್ಲ. ಸುಮ್ಮನೆ ಒಂದು ಹವ್ಯಾಸ ಅಂತ ಬಂದೆ. ಬಂದ ನಂತರ ಏನಾಯಿತು ಏನು ಆಯಿತು, ಅದು ಎಲ್ಲಿವರೆಗೆ ಎಳ್ಕೊಂಡು ಹೋಯ್ತು, ಅಷ್ಟನ್ನು ಮುಗಿಸಿ ಪಾಪ ಡೈರೆಕ್ಟ್ರು ನನ್ನ ಎಲ್ಲ ಕೆಲಸನ ಮುಗಿಸ್ಕೊಟ್ಟು ಆಮೇಲೆ ನಮಗೆ ಇದಾಗ ಮಿಸ್ ಆಗಿಬಿಟ್ರು. ಅದನ್ನು ಮರೀಲಿಕ್ಕೆ ಆಗಲ್ಲ. ಎಲ್ಲ ಕೆಲಸನೂ ಮುಗಿಸಿ ಯಾವುದೇ ಬಾಕಿ ಇಲ್ಲದೇ ಮಾಡಿ ಕೊಟ್ಟರು. ಹಾಗಾಗಿ ಅವ್ರ ಬಗ್ಗೆ ಒಂದು ನಿಮಿಷ ಮೌನವಾಗಿರೋಣ ಅಂತ ಆಸೆ ಪಡ್ತೀನಿ. ಹಾಗೂ ಈ ಚಿತ್ರ ನಿರ್ಮಾಣಕ್ಕೆ ಬಳಸಿದ ತಂತ್ರಜ್ಞರು, ಕಲಾವಿದರು ಮತ್ತು ಟೆಕ್ನಿಷಿಯನ್ಸು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಈ ಒಂದು ಹೊಸ ಪ್ರೊಡ್ಯೂಸರ್ ಅಂತ ವಿಚಾರ ಮಾಡಿದ್ರೆ ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಸೆನ್ಸಾರ್ ಶಿವು ಅವರು, ಅವ್ರ ಬಗ್ಗೆ ಮಾತಾಡೋಂಗೇ ಇಲ್ಲ. ನಮ್ಮನ್ನು ಏನಾದ್ರು ಈ ಮಟ್ಟಕ್ಕೆ ನಿಲ್ಲಿಸಿದಾರೆ ಅಂದರೆ ಅವರೇ. ಈ ಮಟ್ಟದಲ್ಲಿ ತಂದು ಈ ಸಿನಿಮಾ ರಿಲೀಸ್ ಮಾಡೋಂಥ ತಾಕತ್ತು ಕೊಟ್ಟವರು ಅವರೇ. ಹಾಗಾಗಿ ಈ ಸಿನಿಮಾನ ಶಿವು ಅವ್ರಿಗೆ ಡೆಡಿಕೇಟ್ ಮಾಡೋ ಚಲೋ ಏನೋ ಅನ್ನಿಸ್ತದೆ. ಅಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ.
ಬಂದಿಲ್ವಾ ಅವರು?
ಬಂದಿದ್ದಾರೆ ಬಂದಿದ್ದಾರೆ ಎಲ್ಲೋ ಓಡೋದ್ರು.
ಸರ್ ಇಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಹಾಂ.
ಹ್ಞೂ
ಕಿರಾತಕ ಫಸ್ಟ್ ನೋಡಿದ್ರ ನೀವು?
ಹಾಂ, ಫಸ್ಟ್ ನೋಡಿದ್ದೇನೆ.
ಅದು ನೋಡಿ ಸಿನಿಮಾ ಮಾಡಬೇಕು ಅನಿಸ್ತಾ?
ಇಲ್ಲ ಇಲ್ಲ ಇಲ್ಲ, ಅದನ್ನ ನೋಡಿ ಅನ್ನೋಕ್ಕಿಂತ ಇದರಲ್ಲಿ ಏನೋ ಒಂದು, ನಾ ಬಿಸ್ನೆಸ್ ಮ್ಯಾನ್ ಅಲ್ಲ, ನನಗೇನೋ ಬಿಸ್ನೆಸ್, ಇದು ಒಂದು ಬಿಸ್ನೆಸ್ಸೇ, ಇಂಡಸ್ಟ್ರಿನೇ.
ಅದು ಬಿಸ್ನೆಸ್ ಚೆನ್ನಾಗಾಗಿತ್ತು, ಅದಕ್ಕೆ ಈ ಬಿಸ್ನೆಸ್ ಚೆನ್ನಾಗಿ.
ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಮಾತೇ ಇಲ್ಲ. ಥಿಯೇಟ್ರ್ ಅವರೇ ಕೇಳಿ ತೋರ್ತಾ ಇದ್ದಾರೆ ನಮ್ಮ ಸಿನಿಮಾನ, ಅದಕ್ಕಿಂತ ಭಾಗ್ಯ ಇನ್ನೇನು ಬೇಕು ಹೇಳಿ.
ಈಗ ಥಿಯೇಟ್ರು ಎಷ್ಟು ಥಿಯೇಟ್ರ್ ಬರ್ತಿದ್ದೀರಾ?
ಎಷ್ಟು ಎಷ್ಟಾಗುತ್ತೆ? ಎಂಬತ್ತು ಥಿಯೇಟ್ರ್ ಆಗುತ್ತೆ. ಅವರವರೇ, ನಾವೇನು ಅವ್ರಿಗೆ ಇದು ಮಾಡಿಲ್ಲ. ಶೇರ್
ಈಗ ನಿಮ್ಮ ಟಿ ವಿ ರೈಟ್ಸು ಮತ್ತೊಂದೆಲ್ಲ ಆಗಿದೆಯಾ ಸೇಲ್ಸ್?
ಇನ್ನೂ ಆಗಿಲ್ಲ, ಇನ್ನೂ ಅದನ್ನ ಕೊಟ್ಟಿಲ್ಲ ನಾವು, ಕಾಯ್ತಾ ಇದ್ದೀವಿ ಇನ್ನೂ. ಅಷ್ಟೇ ಬೇಗ ಮಾರ್ಕೊಳ್ಳಿಕ್ಕೆ ನನಗೂ ಇಷ್ಟ ಇಲ್ಲ.
ಮಾಡಿಕೊಡ್ರೆ ಬೇಗ, ಬೇಡಿಕೆ ಬೇಡಿಕೆ ಇದ್ದಾಗ.
ಬೇಡಿಕೆ ಇದ್ದಾಗ ಮಾಡ್ತೇವೆ, ಅಲ್ಲಿವರೆಗೆ ಮಾಡಲ್ಲ. ನಾವು ತೊಗೊಂಡು ಹೋದಾಗ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ನಮಗೆ. ಯಾರು ಈ ಸಿನಿಮಾ ರಿಲೀಸ್ ಮಾಡ್ಕೊಂಡ್ಬಂದ್ರಿ ಹೋಗ್ರಿ.
ಎಲ್ಲರೂ ಹಂಗೆ ಮಾಡ್ತಾರೆ.
ಹಾಂ, ಅವಾಗ ಏನಾಗುತ್ತೆ, ಈ ಪ್ರೊಡ್ಯೂಸರ್ ಬೆಳೆಯೋದು ಹೇಗೆ? ಇಂಡಸ್ಟ್ರಿ ಬಂದು ಏನೋ ಸಾಧಿಸ್ಬೇಕನ್ನೋರಿಗೆ ಅರ್ಧದಲ್ಲೇ ತುಳಿದಾಕ್ಬಿಡ್ತಾರೆ ಅವರು. ಅದರಿಂದ ಯಾವ ಪ್ರೊಡ್ಯೂಸರ್ ಹೊಸದಾಗಿ ಬಂದರು ಅವ್ನು ಬತ್ ಮನೆ ಮಠ ಮಾರ್ಕೊಂಡೇ ಹೋಗ್ಬೇಕು ನಮ್ಮನ್ನು ಬಿಟ್ಟರೆ. ಯಾಕಂದರೆ ನಮಗೆ ಬೇರೆ ಬಿಸ್ನೆಸ್ ಅದೇ, ವರ್ಷಕ್ಕೆ ಮೂವತ್ತಾರು ಲಕ್ಷ ಇನ್ಕಮ್ ಅದೇ. ಹಾಗಾಗಿ ನನಗೇನು ಆ ವ್ಯತ್ಯಾಸ ಅನ್ನಿಸ್ಲಿಲ್ಲ. ಐದು ವರ್ಷ ಆದರೂ ಬ್ಯಾಂಕಿಗೆ ಬಡ್ಡಿ ಕಟ್ಟಿದ್ದಷ್ಟೇ ಬಂತು. ಒಂದು ಐದು ಕೋಟಿಗೆ ನಾಲ್ಕು ಕೋಟಿ ಬಡ್ಡಿನೇ ಕಟ್ಟಿದೆ.
ಈ ಸಿನಿಮಾ ಒಂಬತ್ತು ಕೋಟಿ ಆಗೋಯ್ತು.
ಈ ಸಿನಿಮಾ ಮೇಲೆ ಒಂಬತ್ತು ಕೋಟಿ ಆಗೋಯ್ತು. ಇರಲಿ, ಅದು ಪ್ರಯತ್ನ ಪಡುವಾಗ ಏನೋ ಒಂದು ಆಗುತ್ತೆ. ಆದರೂ ಭಾಳ ಇಷ್ಟಪಟ್ಟು ಸಿನಿಮಾ ಮಾಡಿದ್ರು. ಅದನ್ನು ಪ್ರದೀಪ್ ರಾಜ್ ಅವರು ಚೆನ್ನಾಗಿ ಮುಗಿಸ್ಕೊಟ್ರು. ಅವ್ರ ತಮ್ಮನೂ ಬಂದರು, ಅವರು ನಮ್ಮ ಕೆಲಸ ಮಾಡಿಕೊಟ್ರು. ಆಮೇಲೆ ಎಲ್ಲ ಕಲಾವಿದರು ಎಲ್ಲ ಕಲಾವಿದರು ಎಲ್ಲ ತಂತ್ರಜ್ಞರು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ನನ್ನ ಹತ್ರ ಮತ್ತೇನೂ ಇಲ್ಲ. ಆದರೂ ಜನತೆಗೆ ಹೇಳೋದು ಒಂದೇ, ಇಂಥ ಒಂದು ಬಹಳ ಪ್ರಯತ್ನ ಪಟ್ಟು ಮಾಡಿದಂಥ ಚಿತ್ರವನ್ನು ಕನ್ನಡ ಚಿತ್ರರಂಗಕ್ಕೆ, ಚಿತ್ರಮಂದಿರಕ್ಕೆ ಬಂದು ನೋಡಿ, ಹರಿಸಿ, ಹಾರೈಸಿ, ಪ್ರೊಡ್ಯೂಸರ್ಗಳನ್ನ ಬೆಳೆಸಿ, ನೀವು ಅದನ್ನು ನಮ್ಮಿಂದ ಖುಷಿ ಪಡಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ.
ಮಾಡ್ಕೋತಾ ಇದ್ದೀವಿ. ಈ ಕಿರಾತಕ ಸಿನಿಮಾ ನನಗೆ ಸಿಕ್ಕಾಗ ನಾನು ನಿಜವಾಗ್ಲೂ ಆ ಲೆಗೆಸಿನ ಇದರಲ್ಲಿ ನೆಕ್ಸ್ಟು ತೊಗೊಂಡೋಗ್ಬೇಕು, ಅಂದರೆ ಸಿನಿಮಾ ಚೆನ್ನಾಗಿ ಮಾಡಬೇಕು ಅಂತೇಳಿ ನನಗೆ ಅವರು ಕೂತ್ಕೊಂಡು ಮಾತಾಡಿಕೊಂಡು ಡಿಸ್ಕಸ್ ಮಾಡಿ ಫ್ಲೋರಿಗೆ ಹೋದಾಗ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ದಲೇ ಸಿನಿಮಾ ಆಗಬೇಕು ಅಂತೇಳಿ ಅವರು ನನಗೆ ಅವಕಾಶ ಕೊಟ್ಟಿದ್ರು. ಅದನ್ನು ನಾನು ನನ್ನ ಶಕ್ತಿ ಮೀರಿ ಮಾಡಿದ್ದೀನಿ ಒಂದು. ಅದಾದಮೇಲೆ ಪ್ರತಿ ನಮ್ಮ ಬೈಂದೂರು ಸರ್ ತುಂಬ ರಿಚ್ ಆಗಿ ಸಿನಿಮಾ ಬರಲಿ ಅಂತೇಳಿ ಅವತ್ತಿಂದನೂ ಅವರು ಇದು ಮಾಡಿಕೊಂಡ್ರು. ನಾನಾ ಕಾರಣಗಳಿದ್ದಾವೆ ಸಿನಿಮಾ ಲೇಟ್ ಲೇಟ್ ಆಗಿದ್ದಕ್ಕೆ. ಅದಾದಮೇಲೆ ಈ ಸಿನಿಮಾ ಕಂಪ್ಲೀಟ್ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ ಡಿ I ಆಗಿ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಯೋಷ್ಟೊತ್ತಿಗೆ ಅವ್ರಿಗೆ ಆರೋಗ್ಯ ಇದಾಯಿತು. ಇನ್ನೇನು ಅವಾಗೂ ಒಂದು ನಾವು ಇದು ಎರಡನೇ ಡೇಟ್ ಆ್ಯಕ್ಚುಲಿ ಅನೌನ್ಸ್ ಮಾಡ್ತಾರೆ. ಈ ಮುಂಚೆ ಈ ಹಿಂದೆನೂ ಅನೌನ್ಸ್ ಮಾಡಿದ್ವಿ, ಅವಾಗಲೇ ಬಿಟ್ಟಿದ್ದು ಟ್ರೈಲರ್ ಆ್ಯಕ್ಚುಲಿ ಅದು. ಸೊ ಆವಾಗ ಅವ್ರು ರಿಲೀಸ್, ಅವಾಗ ಅವ್ರು ಇದ್ರು ಅವರು ಆವಾಗ ರಿಲೀಸ್ ಆಗಿದ್ದಿದ್ರೆ ಇನ್ನೂ ಇದಾಗಿರೋದು. ಅದೇನೋ ಸಮ್ ಸಮ್ ರೀಸನ್ಸಿಂದ ಸ್ವಲ್ಪ ಆವಾಗ ಏನೋ ಇದಾಯಿತು, ಮುಂದೆ ಪೋಸ್ಟ್ಪೋನ್ ಆಯಿತು. ಈಗ ಮತ್ತೊಂದು ಸರಿ ಸಿನಿಮಾ ಇದಾಗ್ತಿದೆ, ರಿಲೀಸ್ ಆಗಿ ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ನಮಗಂತೂ ತುಂಬ ಖುಷಿ ಆಗ್ತಿದೆ. ಎಷ್ಟು ಸುಮಾರು ವರ್ಷದಿಂದ ನಾವು ಇದ್ರ ಮೇಲೆ ವರ್ಕ್ ಮಾಡ್ತಾನೆ ಬಂದಿದ್ದೀವಿ. ನೀವೇ ನೋಡಿದ್ದೀರಾ, ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು. ಇದು ನಿಮ್ಮೆಲ್ಲರ ಆಶೀರ್ವಾದ ಬೇಕಷ್ಟೇ ಇನ್ನು ಇದಕ್ಕೆ. Thank you.
Thank you.
ಅಂತ. ಫಸ್ಟ್ ಆಫ್ ಆಲ್ ನನಗೆ ಇಷ್ಟೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ ಪ್ರದೀಪ್ ರಾಜ್ ಸರ್ಗೆ ತುಂಬ ತುಂಬ ಹೃತ್ಪೂರ್ವಕ ಧನ್ಯವಾದಗಳು. ಆಮ್, ಆ, ಸಿನಿಮಾದಲ್ಲಿ ಆರು ಹಾಡುಗಳಿದೆ ಸರ್. ಎಲ್ಲ ದೊಡ್ಡವರು ಹಾಡಿದ್ದಾರೆ. ಆಂಟೋನಿ ದಾಸನ್, ವಿಜಯ್ ಪ್ರಕಾಶ್ ಅವರು, ಸಾಧು ಕೋಕಿಲ ಅವರು, ವಾಣಿ ಮ್ಯಾಮ್. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆಡಿಯೋ ಕೂಡ ಆಡಿಯೋ ಬಿಡುಗಡೆ ಆಗಿದೆ ಸರ್. ಮೂರು ಹಾಡುಗಳು ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಬಿ ಜಿ ಎಮ್ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಮೇಯ್ನ್ ಸಾರ್ ಯಾವಾಗಲೂ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಥರ ನೋಡಿಲ್ಲ, ಅವ್ರ ಮಗನ ಥರ ಪ್ರೀತಿ ಕೊಟ್ಟರು ನನಗೆ. ಇದು ನನಗೆ ಕನ್ನಡದಲ್ಲಿ ಮಾಡುವಾಗ ನಂದು ಮೂರನೇ ಸಿನಿಮಾ ಇದು, kirataka two. But ಈಗ ಅವರ ಆಶೀರ್ವಾದದಿಂದ ಆಲ್ಮೋಸ್ಟ್ ಒಂದು ಹತ್ತು ಸಿನಿಮಾ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾಕಂದರೆ ಸಾರ್ಗೆ ತುಂಬ ಮ್ಯೂಸಿಕ್ ಟೇಸ್ಟ್ ಇದೆ. ಮ್ಯೂಸಿಕ್ ಏನು ಬೇಕು ಅಂತ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಹಾಗೆ ಅದಕ್ಕೆ ತಕ್ಕಂಥ ಬೈಂದೂರು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಪ್ರೊಡಕ್ಷನ್ಗಾಗಲಿ, ಸಿನಿಮಾಗಾಗಲಿ, ಎಲ್ಲಿ ಕೂಡ ಅವರು ಇದು ಕಮ್ಮಿ ಬಜೆಟಲ್ಲಿ ಮಾಡಬೇಕಂತ ಪ್ಲಾನ್ ಮಾಡಿಲ್ಲ, ತುಂಬ ರಿಚ್ ಆಗಿ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಸಿನಿಮಾ ಕೂಡ ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಸರ್. ಆ್ಯಂಡ್ ಪರ್ಫಾರ್ಮೆನ್ಸಸ್ ಎಲ್ಲ ಟಾಪ್ ನಾಚ್ ಆಗಿದೆ ಸಿನಿಮಾದಲ್ಲಿ. ಸೊ ದಯವಿಟ್ಟು ನಾಳೆ ಥಿಯೇಟರ್ ಬರ್ತಾ ಇದ್ದೀವಿ, ದಯವಿಟ್ಟು ಎಲ್ಲರೂ ನೋಡಿ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಒಂಚೂರು ಬೋರ್ ಆಗಲ್ಲ ಸರ್. ಒಂದು ರವಿತೇಜ ಸಿನಿಮಾ ಹೇಗಿರುತ್ತೋ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಆ ಥರ ಇರುತ್ತೆ. ಖಂಡಿತ ಥಿಯೇಟರ್ ಬಂದು ಅಲ್ಲೇ ನೋಡಿ ಸರ್, ನಿಮ್ಗೆ ಇಷ್ಟ ಆಗುತ್ತೆ. Thank you so much, ನಮಸ್ಕಾರ.
ಸ್ಟಾರ್ಟ್.